ಧನ್ಯವಾದಗಳು ಅದೇ ರೀತಿ ಈ ಪ್ರತಿಭಟನಾ ನಾವು ಬರುತ್ತಾ ಮುಂದಕ್ಕೆ ಈ ಧರಣಿ ಕಾರ್ಯಕ್ರಮದಲ್ಲಿ ಬಂಟೋಳ ವಿಧಾನಸಭಾ ಕ್ಷೇತ್ರದ ಕನ್ನಡ ಸಾಧಕರಾಗಿರುವಂತ

ದಕ್ಷಿಣ ಕನ್ನಡ ಜಿಲ್ಲೆ ಪ್ರಮುಖವಾಗಿ ಇಡೀ ಇವತ್ತು ಭಾರತೀಯ ಜನತಾ ಪಾರ್ಟಿ ಜನರಿಗಾಗಿ ಜನರಿಗೋಸ್ಕರ ಈ ಒಂದು ಪ್ರತಿಭಟನೆಯ ನೇತೃತ್ವವನ್ನು ವಹಿಸಿಕೊಂಡಿದೆ ಭಾರತೀಯ ಜನತಾ ಪಾರ್ಟಿಯ ಪ್ರತಿಭಟನೆ ದಕ್ಷಿಣ ಕನ್ನಡ ಜಿಲ್ಲೆಯನ್ನ ಎದ್ದು ಈ ಒಂದು ಪ್ರತಿಭಟನೆ ದಕ್ಷಿಣ ಕನ್ನಡ ಜಿಲ್ಲೆಯ ಜನರ ಸಂಕಷ್ಟಕ್ಕಾಗಿ ಮಾಡುವಂತಹ ಪ್ರತಿಭಟನೆ ಕಳೆದ ನಾಲ್ಕೈದು ತಿಂಗಳಿಂದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆಗ್ತಿರುವಂತಹ ಪರಿಸ್ಥಿತಿ ಒಂದು ಕಡೆಗಳಲ್ಲಿ ಆರ್ಥಿಕವಾಗಿ ಜನರು ಬಹಳ ಕಷ್ಟವನ್ನ ಅನುಭವಿಸುವಂತಹ ವಾತಾವರಣವನ್ನು ಇವತ್ತು ಕಾಂಗ್ರೆಸ್ ಸರ್ಕಾರ ತಂದೊಡ್ಡಿದೆ ಇವತ್ತು ನಮ್ಮ ಜಿಲ್ಲೆಯ ಕಾರ್ಮಿಕರು ಬಹಳ ದೊಡ್ಡ ರೀತಿಯಲ್ಲಿ ಅವಲಂಬಿತ ಆಗಿರುವಂತದ್ದು ಕೆಂಪು ಕಲ್ಲಿಗೆ ಮರಳಿಗಾಗಿ ಕಳೆದ ನಾಲ್ಕೈದು ತಿಂಗಳಿಂದ ಕೆಂಪು ಕಲ್ಲಿಲ್ಲದೆ ಕೂಲಿ ಕಾರ್ಮಿಕರಿಗೆ ಕೂಲಿಲ್ಲದ ರೀತಿಯಲ್ಲಿ ಕಷ್ಟವನ್ನ ಅನುಭವಿಸ್ತಾ ಬಹಳ ದೊಡ್ಡ ರೀತಿಯ ಸಂಕಷ್ಟವನ್ನ ಇವತ್ತು ಕಾಂಗ್ರೆಸ್ ಸರ್ಕಾರ ತಂದೊಡ್ಡಿದೆ ಒಂದು ಕಡೆ ಇವತ್ತು ಈ ಪ್ರತಿಭಟನೆ ಹಲವು ಉದ್ದಿಮೆದಾರರು ಕೂಡ ಸಂಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ ಇವತ್ತು ಒಂದು ಕಡೆಗಳಲ್ಲಿ ಇಡೀ ನಮ್ಮ ಜಿಲ್ಲೆಯ ಕೆಂಪು ಕಲ್ಲೆ ಕಲ್ಲನ್ನು ತೆಗೆಯುವಂತಹ ಕೋರೆಯ ಮಾರಕಾದ್ರೆ ಇನ್ನೊಂದು ಕಡೆಗಳಲ್ಲಿ ಕೆಂಪು ಕಲ್ಲನ್ನು ಸಾಗಿಸುವಂತ ಆ ಬಂಧುಗಳ ಸಂಕಷ್ಟ ಆ ಕೆಂಪು ಕಲ್ಲನ್ನು ತೆಗೆಯುವಂತಹ ಕಾರ್ಮಿಕರ ಒಂದು ಕಡೆಯಲ್ಲಿ ಸಂಕಷ್ಟ ಆದರೆ ಇನ್ನೊಂದು ಕಡೆಯಲ್ಲಿ ಸಿಮೆಂಟ್ ವ್ಯಾಪಾರಿಗಳ ಸಂಕಷ್ಟ ಒಂದು ಕಡೆ ಕೆಂಪು ಕಲ್ಲನ್ನೇ ಅವಲಂಬಿತರಾಗಿರುವಂತಹ ಬಂಧುಗಳ ಮನೆಗೆ ಬಂದು ಕಂತಿಗಾಗಿ ಪೀಡಿಸುವಂತಹ ಕಟ್ಟಡವನ್ನು ಕೂಡ ನಾವು ನೋಡ್ತಾ ಇದ್ದೇವೆ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಪ್ರತಿಭಟನೆ ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಐದು ಗಂಟೆ ತನಕ ನಡೀತಾ ಇದ್ರೆ ಬಹಳ ದುಃಖ ಆಗುತ್ತೆ ನಾನು ಇವತ್ತು ಹೇಳಬೇಕು ಅಂತ ಹೇಳಿದ್ರೆ ಇವತ್ತು ನಮ್ಮ ಜಿಲ್ಲೆ ನೇತೃತ್ವ ವಹಿಸಿಕೊಂಡಂತ ಸಚಿವರು ಕಾಣೆಯಾಗಿದ್ದಾರೆ ಅವರು ವಿದೇಶದಲ್ಲಿದ್ದಾರೆ ಇವತ್ತು ನಾನು ನಮ್ಮ ಕಾರ್ಯಕರ್ತರು ತಿಳ್ಕೊಳ್ಬೇಕು ಮಾಧ್ಯಮದವರು ತಿಳ್ಕೊಳ್ಬೇಕು ನಮ್ಮ ಜಿಲ್ಲೆಯವರಾದಂತಹ ಸ್ಪೀಕರ್ ಸ್ಪೀಕರ್ ಆದ ನಂತರ ಇಪ್ಪತ್ತೈದು ಮೂವತ್ತು ರಾಷ್ಟ್ರಗಳಿಗೆ ವಿದೇಶ ಪ್ರಯಾಣ ಮಾಡುವಂತ ಬಹಳ ದೊಡ್ಡ ರೀತಿಯ ಒಂದು ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ ಇವತ್ತು ಅಮೆರಿಕದಿಂದ ಹಿಡಿದು ಬೇರೆ ಬೇರೆ ದೇಶಗಳಿಗೆ ಸ್ಪೀಕರ್ ಅವರ ಕಾರ್ಯಕ್ರಮಗಳು ಆಗ್ತಾ ಇದೆ ಆದ್ರೆ ನಮ್ಮ ಜಿಲ್ಲೆಯ ಜನರ ಕಷ್ಟಕ್ಕೆ ಸ್ಪೀಕರ್ ಅವರು ಏನು ಕೆಲಸ ಕಾರ್ಯಗಳು ಮಾಡಿದ್ದಾರೆ ಅಂತ ಹೇಳೋದು ಕೇಳಿದ್ರೆ ಅದಕ್ಕೆ ಉತ್ತರ ಸಿಗಲ್ಲ ಇವತ್ತು ನಮ್ಮ ಜಿಲ್ಲೆಯ ಜನರ ಕಷ್ಟ ಏನು ನಮ್ಮ ಜಿಲ್ಲೆಯ ಜನ ಸ್ಪೀಕರ್ ಆಗಿ ಆಗಬೇಕು ಅಂತ ಖುಷಿ ಬಿಟ್ಟು ಇವತ್ತು ಸ್ಪೀಕರ್ ಅವರು ಸ್ಪೀಕರ್ ಆದ ನಂತರ ಕೆಂಪು ಕಲ್ಲು ಮರಳು ಮಾತ್ರವಾದ ನಂತರ ನಮ್ಮ ಜಿಲ್ಲೆಯಲ್ಲಿ ಸ್ಪೀಕರ್ ತೆಗೆಯುವಂತಹ ಕಾರ್ಯಕ್ರಮ ಆಯಿತು ಇವತ್ತು ಬಹಳ ದೊಡ್ಡ ರೀತಿಯಲ್ಲಿ ಹೋರಾಟಗಳು ಅದು ಪ್ರಾರಂಭವಾಗಿದೆ ಒಂದು ಕಡೆಯಲ್ಲಿ ಆರ್ಥಿಕವಾಗಿ ಬಹಳ ದೊಡ್ಡ ರೀತಿಯ ಸಂಕಷ್ಟವನ್ನು ಇವತ್ತು ನಮ್ಮ ಜಿಲ್ಲೆಯ ಎಲ್ಲ ಬಂಧುಗಳು ಇವತ್ತು ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ನಾವು ಜನಪ್ರತಿನಿಧಿಗಳು ಮತ್ತು ಕಾರ್ಯಕರ್ತರು ಪ್ರತಿಭಟನೆ ಮಾಡ್ತೇವೆ ಈ ಸಂದರ್ಭದಲ್ಲಿ ಕಳೆದ ಮೂರ್ನಾಲ್ಕು ದಿನದಿಂದ ನಿರಂತರವಾಗಿ ಪ್ರಾರಂಭದ ಹಂತದಲ್ಲಿ ಕಾಂಗ್ರೆಸ್ನ ಮಂತ್ರಿಗಳು ಅದು ಕೂಡ ಆಮದು ಮಂತ್ರಿ ಆ ಪುಣ್ಯಾತ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಯಾವಾಗ ಬರ್ತಾನೆ ಗೊತ್ತಿಲ್ಲ ಯಾವಾಗ ಹೋಗ್ತಾನೆ ಗೊತ್ತಿಲ್ಲ ಬಟ್ಲೆ ಆಯಿತು ನನಗೆ ಕನ್ನಡದಲ್ಲಿ ವರ್ಷದಲ್ಲಿ ಎರಡೇ ಕಾರ್ಯಕ್ರಮಕ್ಕೆ ಬರಲ್ಲ ಪುಣ್ಯಾತ್ಮ ಒಂದು ಆಗಸ್ಟ್ ಹದಿನೈದರಂದು ಫ್ಲಾಗ್ ಹೋಸ್ಟಿಂಗ್ ಮಾಡಲಿಕ್ಕೆ ಇನ್ನೊಂದು ಜನವರಿ ಇಪ್ಪತ್ತಾರನೇ ತಾರೀಕಿನ ಕಾರ್ಯಕ್ರಮಕ್ಕೆ ಮಾತ್ರ ಬರುವಂತ ವಾತಾವರಣ ಸೃಷ್ಟಿಯಾಗಿದೆ ಹಾಗಾಗಿ ಇಂಪೋರ್ಟೆಡ್ ಸಚಿವರು ಬೇಡ ಅಂತ ಹೇಳಿದ್ರೆ ಒಂದು ಕಡೆ ಹೇಳ್ತಾ ಇದ್ದಾರೆ ಮುಂದಿನ ನಾನೇ ಆರೋಗ್ಯ ದಿನೇಶ್ ಸ್ಪೀಕರ್ ಮಾಡ್ತೇನೆ ಮಾತುಗಳು ನೀವು ಸ್ಪೀಕರ್ ಆಗಿ ನೀವು ಸಚಿವರಾಗಿ ನಮ್ಮ ಕಷ್ಟ ಜನತೆ ಕಷ್ಟ ಇದೆ ಎಂಬ ಕಲ್ಲು ನಿಮ್ಗೆ ಪರ್ಮನೆಂಟ್ ಆಗಿ ಅದನ್ನು ಬಗೆಹರಿಸಿಕೊಳ್ಳಿ ನಿಮ್ಮ ಹತ್ರ ಆಗಲ್ಲ ನಾವು ಕೂಡ ಸರ್ಕಾರವನ್ನು ನಡೆಸುವಂತ ಸಂದರ್ಭದಲ್ಲಿ ಈ ರೀತಿಯ ಕಾನೂನುಗಳಿಗೆ ನಾವು ಸರ್ಕಾರ ನಡೆಸುವಂತ ಸಂದರ್ಭದಲ್ಲಿ ಈ ರೀತಿಯ ಬೇರೆ ಬೇರೆ ಕಾರಣ ಇದ್ದಾಗಲೂ ಕೂಡ ನಾವು ಜಿಲ್ಲೆಯ ಜನತೆಗೆ ಸಂಕಷ್ಟವನ್ನು ತಂದು ಕೊಟ್ಟಿಲ್ಲ ಒಂದು ಕಡೆಯಿಂದ ಕೆಂಪು ಕಲ್ಲು ಒಂದು ಕಡೆಯಿಂದ ಮರಳು ಅದರಲ್ಲೂ ಕೂಡ ಕಾಂಗ್ರೆಸ್ ಆಡಳಿತ ಬರುವಂತಹ ಸಂದರ್ಭದಲ್ಲಿ ಅವರು ಮಾಡಿದಂತಹ ಪ್ರಣಾಳಿಕೆಯಲ್ಲಿ ಮರಳಿದೆ ಮರಣ ನೀತಿ ಮಾಡುತ್ತೇವೆ ಅಂತ ಹೇಳಿದರು ಮರಣ ನೀತಿ ಮಾಡಿದಂತ ಪುಣ್ಯಾತ್ಮರು ಕಳೆದ ಎರಡೂವರೆ ವರ್ಷದಿಂದ ಒಂದು ಮರಳಿಗಾಗಿ ಒಂದು ಮೀಟಿಂಗ್ ಮಾಡಿಲ್ಲ ಈ ಪುನೀತ್ ಮೀಟಿಂಗ್ ಮಾಡಿದ್ರೆ ನಮ್ಗೆ ಚಾಲಕರಿಗೆ ಸಂಸದರಿಗೆ ಗೊತ್ತಾಗುತ್ತೆ ಮನೆಗೆ ನೀತಿ ಇಲ್ಲ ಕೆಂಪು ಕಣ್ಣಿನ ಸಂಕಷ್ಟದಲ್ಲಿ ಜನರು ಕಣ್ಣೀರು ಮೊನ್ನೆ ಕಾಂಟ್ರಾಕ್ಟ್ ಸಂಘದವರು ಸಿಕ್ಕಿದ್ರು ನಮ್ಮ ಹತ್ರ ಕಾಂಟ್ರಾಕ್ಟ್ ಸಂಘದವರು ಹೇಳ್ತಾರೆ ಮೋನಪ್ಪಣ್ಣ ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಬ್ಯಾಂಕಿನ ಕಂದು ಕಟ್ಟುವವರು ಯಾರು ಮೊನ್ನೆ ಮೊನ್ನೆ ಸುಳ್ಯದಲ್ಲಿ ಕೆಂಪು ಕಲ್ಲನ್ನು ಅವಲಂಬಿತ ಲಾರಿ ಚಾಲಕ ಆತ್ಮಹತ್ಯೆಗೆ ಪ್ರಯತ್ನ ಕಂಡಿದ್ದೇವೆ ನಾನು ಇವತ್ತು ಕೇಳ್ತೇನೆ ಇನ್ನೆಷ್ಟು ಜನ ಆತ್ಮಹತ್ಯೆಗೆ ಪ್ರಯತ್ನ ಮಾಡಬೇಕು ಕಾಂಗ್ರೆಸ್ ನಾಯಕ ತರಿಸಬೇಕು ಇನ್ನೆಷ್ಟು ಜನ ಆತ್ಮಹತ್ಯೆಗೆ ಪ್ರಯತ್ನ ಮಾಡಬೇಕು ಬಹಳ ಕಾರ್ಮಿಕರಿಗೆ ಆತ್ಮಹತ್ಯೆಯನ್ನ ಆ ಭಾಗ್ಯವನ್ನು ಕೊಟ್ಟಂತ ಕಾಂಗ್ರೆಸ್ ಸರ್ಕಾರ ಇವತ್ತು ನಮಗೆ ಈ ರೀತಿಯ ಸಂಕಷ್ಟವನ್ನು ಎದುರಿಸಿಕೊಳ್ಳದೆ ಭಾರತೀಯ ಜನತಾ ಪಾರ್ಟಿ ದಿನನಿತ್ಯ ಪ್ರತಿಭಟನೆ ಮಾಡುವಂತಹ ವಾತಾವರಣವನ್ನು ಸೃಷ್ಟಿ ಮಾಡಿದೆ ಮೊದಲು ಕೊಡುಗೆ ಉತ್ಸವ ಸಂದರ್ಭ ಆಯಿತು ಅದರ ಒಟ್ಟಿಗೆ ಇನ್ನು ದಿನಗಳಲ್ಲಿ ನವರಾತ್ರಿ ಹಬ್ಬ ಶುರು ಆಗ್ತಿದ್ದೆ ಎಲ್ಲೋ ಒಂದು ಕಡೆ ಹಬ್ಬವನ್ನ ಹರಿದಿನಗಳನ್ನ ಆಚರಣೆ ಮಾಡಬೇಕು ಜನರಲ್ಲಿ ಕೈಯಲ್ಲಿ ಹಣ ಇಲ್ಲದೆ ಸಂಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ ಇದಕ್ಕೆಲ್ಲ ಕಾರಣಕರ್ತರು ಯಾರು ಅಂತ ಕೇಳಿದ್ರೆ ಕಾಂಗ್ರೆಸ್ನ ಆಡಳಿತ ತಾಲೂಕ್ ಆಫೀಸ್ನಿಂದ ಹಿಡಿದುಕೊಂಡು ಎಲ್ಲಾ ಸರ್ಕಾರಿ ಇಲಾಖೆ ಇಲಾಖೆಗಳ ಭ್ರಷ್ಟಾಚಾರ ಇವತ್ತು ಉನ್ನತ ಅಧಿಕಾರಿಗಳು ಮಂಗಳೂರಿಗೆ ಬರಬೇಕು ಅಂತ ಹೇಳಿದ್ರೆ ಕೋಟಿ ಹಣ ಕೊಟ್ಟು ಭ್ರಷ್ಟಾಚಾರ ಕೊಟ್ಟು ಇಲ್ಲಿ ಬರಬೇಕು ಒಂದು ಸಚಿವ ಹೇಳ್ತಾರೆ ಮಂಗಳೂರಿನಲ್ಲಿ ಇದ್ದಂತ ಎಲ್ಲ ಬಿಲ್ಡಿಂಗ್ ಕಟ್ಟುವಂತ ಕೆಡಿನ ಸಂಸ್ಥೆಯವರಿಗೆ ಇನ್ನು ಮುಂದಿನ ದಿನಗಳಲ್ಲಿ ಮಂಗಳೂರಿನಲ್ಲಿ ಲೈಸೆನ್ಸ್ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಸ್ಕ್ವೇರ್ ಫೀಟ್ಗೆ ಎಪ್ಪತ್ತೈದು ರೂಪಾಯಿ ಅವರಿಗೆ ಅಂತ ಕೊಡ್ಬೇಕಂತ ಪುನೀತ್ ನೀವು ಈ ಹಿಂದೆ ಹೇಳಿದ್ರೆ ನಲವತ್ತು ಪರ್ಸೆಂಟ್ ಸರ್ಕಾರ ಅಂತ ನಮ್ಗೆ ಪರ್ಸೆಂಟ್ ಸರ್ಕಾರ ಹೇಳಿದವರು ಕೋರ್ಟ್ನಲ್ಲಿ ನಿಮಗೆ ಸಾಬೀತು ಮಾಡಲಿಕ್ಕಾಗಿದೆ ಯಾರು ಆರೋಪ ಮಾಡಿದ್ರೆ ಅವರನ್ನ ಜೈಲು ಕೊಟ್ಟು ಕೂಡ ನಿಮ್ಗೆ ದಾಖಲೆ ಕೊಡ್ಲಿಕ್ಕಾಗಿಲ್ಲ ಇವತ್ತು ನಾವು ದಾಖಲೆ ಕೊಡ್ತೇವೆ ಭ್ರಷ್ಟಾಚಾರದ ಪರವಾಗಿ ದಾಖಲೆ ಕೊಟ್ಟಂತ ಈ ಭ್ರಷ್ಟಾಚಾರದ ಕಾಂಗ್ರೆಸ್ ಸಿದ್ದರಾಮಯ್ಯ ಸರ್ಕಾರ ಇನ್ನೊಂದು ಕಡೆ ಸಿದ್ದರಾಮಯ್ಯ ಹೇಳ್ತಾರೆ ನಮ್ಮ ಕಾರ್ಯಕ್ರಮಗಳಿಗೆ ಅಡ್ಡಿಯಾದಾಗ ಧಾರ್ಮಿಕ ಹಬ್ಬಗಳಿಗೆ ಅಡ್ಡಿಯಾದಾಗ ಅಡ್ಡಿ ಆಗಬಾರದು ಅಂತ ಕೇಳಿದ್ರೆ ಗುಡಾಪೆ ಉತ್ತರವನ್ನು ಕೊಡುವಂತ ಸಿದ್ದರಾಮಯ್ಯ ಇವತ್ತು ನಮ್ಮ ರಾಜ್ಯವನ್ನು ನಾವು ಕಾಣ್ತಾ ಇದ್ದೇವೆ ಇವತ್ತು ರಾಜ್ಯದ ಜನರು ಬಹಳ ಖುಷಿಯಾಗಿ ನಿಟ್ಟು ಬಿಡಬೇಕು ಅಂತ ಹೇಳಿದ್ರೆ ಈ ರೀತಿಯ ನೀತ ಸರ್ಕಾರ ಈ ರಾಜ್ಯದಲ್ಲಿ ಇರಬಾರ್ದು ಈ ನೀತ ಸರ್ಕಾರ ಇದೆ ಅಂತೇಳಿ ಆದ್ರೆ ಕರ್ನಾಟಕದ ರಾಜ್ಯದ ಜನತೆ ಇನ್ನಷ್ಟು ಜಿಲ್ಲೆಗಳಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ಬೇಕಾದಂತಹ ಪರಿಸ್ಥಿತಿ ಬರುತ್ತೆ ಒಂದು ಕಡೆಯಲ್ಲಿ ರೈತರ ಆತ್ಮಹತ್ಯೆ ಒಂದು ಕಡೆಯಲ್ಲಿ ಟ್ಯಾಕ್ಸ್ ಜಾಸ್ತಿ ಆಗಿದೆ ಅಂತ ಹೇಳುವಂತ ಆತ್ಮಹತ್ಯೆ ಪ್ರತಿಯೊಂದು ಸರ್ಕಾರದ ಇಲಾಖೆಯ ಏನೆಲ್ಲ ರಾಜ್ಯ ಸರ್ಕಾರದ ವಿಧಾನ ಕಡೆಯಿಂದ ಬರುವಂತ ಯೋಜನೆ ಇದೆ ಆ ಯೋಜನೆಯನ್ನು ಪಡ್ಕೊಳ್ಬೇಕು ಅಂತ ಹೇಳಿದ್ರೆ ಕೂಡ ಹೆಚ್ಚಿನ ಹಣವನ್ನು ಪಾವತಿ ಮಾಡಬೇಕು ಇವತ್ತು ಮಹಾನಗರ ಪಾಲಿಕೆ ಇರ್ಬೋದು ಸ್ಥಳೀಯ ಸಂಸ್ಥೆ ಆಡಳಿತದ ಆಡಳಿತ ಇರ್ಬೋದು ಇದನ್ನೆಲ್ಲವನ್ನು ಕಂಡಾಗ ಜನರಿಗೆ ಈ ಕಾಂಗ್ರೆಸ್ ಸರ್ಕಾರ ಸಾಕಪ್ಪ ಸಾಕು ಇದು ಬೇಡ ನಮಗೆ ಅಂತ ಹೇಳುವಂತ ರೀತಿಯ ಮಾನಸಿಕತೆ ಬಂದಿದೆ ಆದ್ರೆ ಇವತ್ತು ಜನರು ಪಡ್ತಾ ಇದ್ದಾರೆ ಇನ್ನಿತರ ಕೆಲವಾರು ಜಿಲ್ಲೆಗಳಲ್ಲಿ ಕಾಂಗ್ರೆಸ್ ಅನ್ನು ಆಯ್ಕೆ ಮಾಡಿದಂತ ಜನರು ಅವರೇ ಜನರು ಇವತ್ತು ಪಟ್ಟು ಈ ಕಾಂಗ್ರೆಸ್ ಅನ್ನು ಆಯ್ಕೆ ಮಾಡಿದ್ದು ನಾವು ಬಹಳ ದೊಡ್ಡ ತಪ್ಪಾಗಿದೆ ಅಂತೇಳುವಂತದ್ದು ಕಣ್ಣೀರು ಆಗ್ತಾ ಇದ್ದಾರೆ ಇವತ್ತು ಕಲ್ಲಿನ ಈ ಫಲಿತಿಯ ವಾತಾವರಣ ಭಾರತೀಯ ಜನತಾ ಪಾರ್ಟಿ ಸುಮ್ಮನೆ ಇನ್ನೂ ಸುಮ್ಮನೆ ಕೂತ್ಕೊಳ್ಳಲ್ಲ ತಾಳ್ಮೆಗೂ ಒಂದು ಲಿಮಿಟ್ ಇದೆ ತಾಳ್ಮೆಗೂ ಒಂದು ಮಿತಿ ಇದೆ ಈ ಕಲ್ಲಿನ ಪ್ರತಿಭಟನೆ ಇವತ್ತು ಬೆಳಿಗ್ಗೆಯಿಂದ ಸಾಯಂಕಾಲಕ್ಕೆ ಪ್ರತಿಭಟನೆ ನಡೆದಿದೆ ಇನ್ನು ಮುಂದಿನ ದಿನಗಳಲ್ಲಿ ಮಂಗಳೂರಿನಿಂದ ಮಿತಿ ರೋಡ್ ಮಂಗಳೂರಿನಿಂದ ಸುಳ್ಯ ಈ ರೀತಿಯ ಪಾದಯಾತ್ರೆ ನಂಬಿಕೊಳ್ತದೆ ಜನರಿಗಾಗಿ ಜನರಿಗೋಸ್ಕರ ಹೋಗ್ತದೆ ಅದರ ಮುಂಚೆ ಎಚ್ಚೆತ್ತುಕೊಳ್ಳಿ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆ ಇನ್ನಿತರ ಜಿಲ್ಲೆಗಳಲ್ಲಿ ಆಗುವಂತ ಕ್ರೈಮ್ ಬ್ರೇಟ್ ನೋಡಿ ಹೆಚ್ಚಿನ ಕಡೆಗಳಲ್ಲಿ ಆದಾಯ ಇಲ್ಲ ಆದಾಯ ಇಲ್ಲದಂತಹ ಪರಿಸ್ಥಿತಿಯಲ್ಲಿ ಯಾವ ರೀತಿಯಲ್ಲಿ ಏನಾಗುತ್ತಾ ಇದೆ ಸ್ವಲ್ಪ ಕಣ್ಣು ಬಿಟ್ಟು ನೋಡಿ ಸ್ವಾಮಿ ಇವತ್ತು ಭಾರತೀಯ ಜನತಾ ಪಾರ್ಟಿ ನಮ್ಗೆ ಎಚ್ಚರಿಕೆ ಕೊಡ್ತೇವೆ ಜನತಾ ಪಾರ್ಟಿ ಇವತ್ತು ಮಂಗಳೂರಿನಿಂದ ಈ ಪ್ರತಿಭಟನೆಯನ್ನ ಇದು ಆದಾಯದ ಮುಖಾಂತರ ಕುಸಿ ಈ ಪಾದಯಾತ್ರೆ ಮುಖಾಂತರ ಪ್ರತಿಭಟನೆಯನ್ನ ಮಾಡ್ತಾ ಕಾಂಗ್ರೆಸ್ ಸರ್ಕಾರವನ್ನು ಕಿತ್ತು ಬಿಸಿಡುವಂತ ಪರಿಸ್ಥಿತಿ ಎಲ್ಲ ಆಗ್ತದೆ ಇನ್ನು ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ನ ಯಾವುದೇ ನಾಯಕರು ಬೀದಿ ಬೀದಿಯಲ್ಲಿ ಕಂಡಾಗ ಪಟ್ಟಿ ಹಿಡಿದವರಂತೆ ಹೊರಡ ಬಿಸಿರುವಂತ ದಿನಗಳು ದೂರವಿಲ್ಲ ಜಾಗ್ರತೆ ಇಡಿ ಜಾಗ್ರತೆ ಇಡಿ ಹಾಗಾಗಿ ಕೆಂಪು ಕಲ್ಲಿನ ಸಮಸ್ಯೆಯನ್ನು ಬಗೆಹರಿಸಿ ಸಮಸ್ಯೆಯನ್ನು ಬಗೆಹರಿಸಿ ಜನರಿಗೆ ನಿಶ್ಚಿಂತವಾಗಿ ಮಾಡಿದ್ದಾರೆ ಈ ಈ ಈ ಪತಿ ಹೇಳಿದ್ರಂತಾದ್ರೂ ಪುನರಾಯಿರು ಮಂಗಳೂರಿಗೆ ಬರ್ತಾರ ನೋಡ್ರಿ ಕಂದಾರು ಕಂದಾರು ಬಂದಾರ ಮಂಗಳೂರು ಬಂದಾರ ಅದಕ್ಕೆ ಕೆಲವರು ಹೇಳ್ತಾರೆ ಬಂದಾರು ಬಂದಾರಲ್ಲ ಹೋದರು ಹೋದರು ಪುನರಾಯರು ಅಂತ ಹೇಳುವಂತದ್ದಾಗಬೇಕು ಅಂತ ಹಾಗಾಗಿ ಆ ಪದ್ಯವನ್ನ ಪುನರ್ ಉಚ್ಚಾರ ಮಾಡಬೇಕು ಅದರ ಮುಖಾಂತರ ಅದು ದಿನೇಶ್ ಪುನರಾಯರು ಈ ಜಿಲ್ಲೆಯ ಉತ್ತುವಾದ ಸಚಿವರು ಬೆಂಗಳೂರಿನ ಉತ್ತುವಾದ ಸಚಿವರೆಲ್ಲ ಇಲ್ಲಿಯ ಸಮಸ್ಯೆಗೆ ಒಂದು ಕನಿಷ್ಠ ಒಂದು ಪದೆಯನ್ನ ನಮಗೆ ಕೃಷಿ ಮಾಡಿಲ್ಲ ಸಾಹಿತ್ಯ ಒಂದು ಪದೆಯನ್ನ ಅರುಂಧಿ ಶೈರ ಅವರು ಎದುರಿಂದ ಹೇಳ್ಬೇಕು ನೀವೇ ಮತ್ತೆ ಸಾಹಿತ್ಯ 반다하 반다.